ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥ ಸಿನಿಮಾದ ಹೆಸರು ಸ್ವಾತಿ ಮುತ್ತು. ಟಾಲಿವುಡ್ನ ಸ್ವಾತಿ ಮುತ್ಯಂ ಏನು ಸಿನಿಮಾ ಇತ್ತು, ಸೊ ಅದರ ಒಂದು ಕನ್ನಡ ಅವತರಣಿಕೆ ಅನ್ನಬಹುದು. ಆದರೆ ಸುದೀಪ್ ಅವರು ಅಂದಾಗ ಅದನ್ನು ತಮ್ಮದೇ ಆದ ಒಂದು ಸಿನಿಮಾ ಮಾಡಿಬಿಡ್ತಾರೆ. ಸೊ ಇದು ಸ್ವಾತಿ ಮುತ್ತ ಸುದೀಪ್ ಅವರ ಅಭಿನಯದ ಚಿತ್ರದ ಬಗ್ಗೆ ಮಾತೀಗ. ವಿಚಾರ ಏನು ಅಂತಂದರೆ, ಸುದೀಪ್ ಅವರು ಒಂದು ಸಂದರ್ಶನದಲ್ಲಿ ಈ ಚಿತ್ರದ ಮೇಕಿಂಗ್ ಮತ್ತು ಶುರು ಅಥವಾ ಆರಂಭ ಹೇಗಾಯಿತು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ಒಂದಿನ ಹೀಗೆ ಮಾತಾಡ್ತಾ ಕುಳಿತಿರ್ತಾರೆ ಎಲ್ಲ ಸ್ನೇಹಿತರೆಲ್ಲ. ಆವಾಗ ಒಂದು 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 ಹೆಸರು ಬರುತ್ತೆ. ಆ ಹೆಸರು ಕಮಲ್ ಹಾಸನ್ ಅವ್ರದ್ದು. ಕಮಲ್ ಹಾಸನ್ ಥರ ಕನ್ನಡದಲ್ಲಿ ಯಾರೂ ಅಭಿನಯಿಸೋಕ್ಕೆ ಸಾಧ್ಯ ಆಗಲೇ ಇಲ್ಲ, ಅವ್ರ ಥರ ಎಲ್ಲೂ ಇಲ್ಲೇ ಇಲ್ಲ ಅಂಥೇಳಿ ಈ ಥರದ ಒಂದು ಚರ್ಚೆ ಶುರು ಆಗುತ್ತೆ. ಆ ಒಂದು ಚರ್ಚೆಯ ಮಧ್ಯೆ ಸುದೀಪ್ ಅವರು ಹೇಳ್ತಾರೆ, ಯಾಕೆ ನಮ್ಮಲ್ಲಿ ಯಾಕಿಲ್ಲ ಆ ಥರ ಅದ್ಭುತ ಕಲಾವಿ ಕಲಾವಿದರಿದ್ದಾರೆ ನಮ್ಮಲ್ಲಿ, ಸೊ ಅವರಿಗೆ ಆ ಥರದ ಕಥೆಗಳನ್ನು ಪಾತ್ರಗಳನ್ನು ಬರೆಯೋರು ಬೇಕು ಅಂಥೇಳಿ ಹೇಳ್ತಾರೆ. ಸೊ ಆಗ ಆ ಕಡೆಯಿಂದ ಬರುವಂಥ ಉತ್ತರ ಏನಂದರೆ, ಹೌದಾ, ಹಾಗಾದರೆ ನೀವು ಸಾಗರ ಸಂಗಮ್ ಮಾಡಿ ನೋಡೋಣ ಅಂಥೇಳಿ ಒಂದು ಸವಾಲು ಬರುತ್ತೆ. ಆ ಸವಾಲಿಗೆ ಸುದೀಪ್ ಅವ್ರನ್ನ ಒಂದು ಒಂದು ಮಾತು ಹೇಳ್ತಾರೆ. ಅವರು ಬಾಲ್ಯದಿಂದ ನಾಟ್ಯವನ್ನೆಲ್ಲ ಕಲ್ತ್ಕೊಂಡ್ಬಂದಿರುವಂಥದ್ದು, ಅದೆಲ್ಲ ಆಗಲ್ಲ, ಅದನ್ನ ಬಿಟ್ಟು ಬೇರೆ ಏನಾದ್ರು ಹೇಳಿ ಅಂಥೇಳಿ. ಆವಾಗ ಬರುವಂಥ ಸಿನಿಮಾದ ಹೆಸರು ಸ್ವಾತಿ ಮುತ್ಯಂ. ಕಮಲ್ ಹಾಸನ್ ಅವರು ಆ ಚಿತ್ರ ಮಾಡೋದು ನೀವು ಮಾಡಿ ಅಂಥೇಳಿ. ಸೊ ಹಾಗೆ ಶುರು ಆಗುತ್ತೆ ಸ್ವಾತಿ ಮುತ್ಯ ಕನ್ನಡ. ಸೊ ಸ್ವಾತಿ ಮುತ್ತು ಶುರು ಆದ ತಕ್ಷಣವೇ ಅವರು ಯೋಚನೆ ಮಾಡ್ತಿರ್ತಾರೆ, ಇದನ್ನು ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂಥೇಳಿ. ಸೊ ಡೈರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬು ಅವರು ಶೂಟಿಂಗು ಶುರು ಮಾಡ್ತಾರೆ. ಒಂದು ಎರಡು ಮೂರು ದಿನ ಆಗಿರುತ್ತೆ. ಸಣ್ಣ ಸಣ್ಣ ಸೀನ್ಗಳನ್ನು ಚಿತ್ರೀಕರಣ ಮಾಡ್ತಾ ಇರ್ತಾರೆ. ಆದರೂ ಸುದೀಪ್ ಅವ್ರಿಗೆ ಯಾಕೋ ಒಂದು ಫೀಲ್ ಅನ್ನಿಸ್ತಾ ಇರುತ್ತೆ, ನಾನು ಮನಸಾರೆ ಅಥವಾ ಮನಸ್ಸೊಳಗಿಂದ ಆ್ಯಕ್ಟ್ ಮಾಡ್ತಾ ಇಲ್ಲ, ಕೇವಲ ಆ್ಯಕ್ಟ್ ಮಾಡ್ತೀನಿ, ಇನ್ವಾಲ್ವ್ ಆಗಿ ಮಾಡ್ತಿಲ್ಲ, ಈ ಥರದ್ದೆಲ್ಲ ಯೋಚನೆಗಳು ಬರುತ್ತೆ. ಅದನ್ನು ಡೈರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ಹೇಳ್ತಾರೆ ಅವರು, ಇಲ್ಲ ಈ ಥರ ಆಗ್ತಿದೆ, ಫೀಲ್ ಆಗ್ತಿದೆ, ಸುಮ್ಮನೆ ಸ್ಟಾಪ್ ಮಾಡಿಬಿಡೋಣ ಸುಮ್ಮನೆ ಈ ಸಿನಿಮಾನ ಅಂತ ಹೇಳ್ತಾರೆ. ಸೊ ಆವಾಗ ರಾಜೇಂದ್ರ ಸಿಂಗ್ ಬಾಬು ಹೇಳ್ತಾರೆ, ಇಲ್ಲ ಚೆನ್ನಾಗಿ ಬರ್ತಿದೆಯಲ್ಲ, ಶಾರ್ಟ್ಸ್ ಎಲ್ಲ ಚೆನ್ನಾಗಿದೆ, ಸ್ಟಾಪ್ ಏನು ಮಾಡೋದು ಬೇಡ, ಇದನ್ನು ಮಾಡೋಣ ಅಂಥೇಳಿ. ಆದರೂ ಸುದೀಪ್ ಅವ್ರ ಮನಸ್ಸಲ್ಲಿ ಒಂದು ಇರುತ್ತೆ, ಸೊ ಹೇಗಿದು ಏನೋ ಆಗ್ತಿದೆಯಲ್ಲ ಅಂಥೇಳಿ. ಆಗ ಸುಮ್ಮನೆ ಹಾಗೆ ಯೋಚನೆ ಮಾಡ್ತಾ ಕೂಳ್ತಿರ್ತಾರೆ. ಆಗ ಮನೆಯಲ್ಲಿ ಅಕ್ಕನ ಮಗ ಸಂಚಿತ್ ಸಂಜೀವ್, ಅದೇ ಈಗ ಹೀರೋ ಆಗಿದಾರಲ್ಲ, ಸೊ ಅವರು ಬಾಲ್ಯದಲ್ಲಿ ಅವ್ರ ಮುಂದೆನೇ ಆಟ ಆಡ್ತಿರ್ತಾರೆ. ಸೊ ಏನೋ ಹಠ ಮಾಡ್ತಿರ್ತಾರೆ ಅವರು. ಸೊ ಆವಾಗ ಹಠ ಮಾಡುವ ಸಂಚಿತ್ ಅವರ ಮ್ಯಾನರಿಸಮನ್ನು ಅಬ್ಸರ್ವ್ ಮಾಡ್ತಾರೆ ಸುದೀಪ್ ಅವರು. ಸೊ ಅಬ್ಸರ್ವ್ ಮಾಡಿದಾಗ ಚೆನ್ನಾಗಿದ್ದಲ್ಲ, ಇದನ್ನೇ ನಾ ಅಡಾಪ್ಟ್ ಮಾಡಿಕೊಂಡು ಆ್ಯಕ್ಟ್ ಮಾಡ್ಬೋದು ಈ ಶಿವಯ್ಯ ಪಾತ್ರಕ್ಕೆ ಅಂಥೇಳಿ ಯೋಚನೆ ಮಾಡ್ತಾರೆ, ಅದನ್ನು ಅಡಾಪ್ಟ್ ಮಾಡ್ತಾರೆ. ನೀವೇನು ಸ್ವಾತಿ ಮುತ್ತು ಸಿನಿಮಾದಲ್ಲಿ ಸುದೀಪ್ ಅವರ ಒಂದು ಮ್ಯಾನರಿಸಮ್ ನೋಡ್ತೀರಿ, ಅದು ಇಲ್ಲಿಂದ ಬಂದಿದ್ದು. ಅಂದರೆ ಸಂಚಿತ್ ಅವರ ಬಾಲ್ಯದ ಸಿಟ್ಟಿನ ಒಂದು ಸ್ಫೂರ್ತಿ ಈ ಒಂದು ಶಿವಯ್ಯನ ಪಾತ್ರದ ಮ್ಯಾನರಿಸಮ್ ಅಂಥೇಳಿ ನಾವು ಹೇಳ್ಬೋದು. ಹಾಗೆಯೇ ಈ ಸಿನಿಮಾ ಆಗತ್ತೆ.
ವಿಮರ್ಶಕರಿಂದ ಒಳ್ಳೆಯ ಅಭಿಪ್ರಾಯಗಳೆಲ್ಲ ಬರುತ್ತೆ. ಸುದೀಪ್ ಅವರ ಒಂದು ಬ್ಯಾನರ್ ಏನಿತ್ತು, ಆ ಬ್ಯಾನರ್ ಮೂಲಕವೇ ಈ ಒಂದು ಸಿನಿಮಾ ನಿರ್ಮಾಣ ಆಗಿರುತ್ತೆ. ಸೊ ಈ ಥರ ಶುರುವಾದಂತಹ ಒಂದು ಸಿನಿಮಾ ಚರ್ಚೆ ಆಗುತ್ತೆ. ಈಗಲೂ ಕೂಡ ಸ್ವಾತಿ ಮುತ್ತು ಅಂದರೆ ಸುದೀಪ್ ಅವರ ಮ್ಯಾನರಿಸಮ್, ಸುದೀಪ್ ಅವರ ಒಟ್ಟು ಸಿನಿಮಾದ ಚಿತ್ರಣ ಎಲ್ಲವೂ ಕಣ್ಮುಂದೆ ಬರುತ್ತೆ. ಸೊ ಅಂತಹ ಸಿನಿಮಾ ಈ ಒಂದು ಸ್ವಾತಿ ಮುತ್ತು. ಕನ್ನಡದಲ್ಲಿ ಬಂದಂಥ ಮತ್ತಷ್ಟು ಸಿನಿಮಾಗಳಲ್ಲಿ ಅಥವಾ ಸಾಕಷ್ಟು ಸಿನಿಮಾಗಳಲ್ಲಿ ಇದು ಕೂಡ ವಿಶೇಷವಾಗಿ ಕಾಣುತ್ತೆ. ಒಂದು ಒಳ್ಳೆಯ ಪ್ರಯೋಗ ಕನ್ನಡಕ್ಕೆ ಅಂಥೇಳಿ ನಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಸೊ ಇದು ಒಟ್ಟು ಚಿತ್ರದ ಏನಪ್ಪ ಅಂದರೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅನ್ನಿಸ್ತು, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳಿರುವಂಥದ್ದು. ಇನ್ನೊಂದು ಮಾತು ಮರೆತೆ ಹೇಳುವಂಥದ್ದು, ಸುದೀಪ್ ಅವರು ಆ ಒಂದು ಚರ್ಚೆಯಲ್ಲಿ ಹೇಳ್ತಾರೆ, ಈ ಸಿನಿಮಾ ಓಡಲ್ಲ ಅನ್ನೋದು ಗೊತ್ತಿದೆ, ಹಾಗಾಗಿ ಬೇರೆ ಯಾರಿಗೂ ಹೇಳಿ ನಿರ್ಮಾ ಆ ನಿರ್ಮಾಪಕರ ದುಡ್ಡನ್ನು ಲಾಸ್ ಮಾಡೋಕ್ಕಿಂತ ನಮ್ಮ ಬ್ಯಾನರಲ್ಲೇ ನಮ್ಮ ದುಡ್ಡು ಅಲ್ಲೇ ಈ ಒಂದು ಸಿನಿಮಾ ಮಾಡ್ತೀನಿ, ಸೊ ಹೋದರೂ ನಮ್ಮದೇ ಹೋಗಲಿ ಅಂತ ಹೇಳಿರ್ತಾರೆ. ಅಂದರೆ ಸಿನಿಮಾದ ಜಜ್ಮೆಂಟ್ ಯಾವ ಥರ ಇತ್ತು ಅನ್ನೋದು ನಾವು ಯೋಚನೆ ಮಾಡಬಹುದು. ಅಂದರೆ ಸುದೀಪ್ ಅವರು ಆ ಥರ ಇದ್ದರು, ಹಾಗೆಯೇ ಈಗಲೂ ಹಾಗೇ ಇದ್ದಾರೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.